ಎಸ್ ಜೈಶಂಕರ್ ಅವರ ವರ್ಚಸ್ಸು ಕಡಿಮೆ ಆದಾಗಿರುವಾಗ ಅವ್ರ ಜಾಗಕ್ಕೆ ಶಶಿ ತರೂರ್ ಅವರನ್ನ ಮೋದಿ ಪರಿಗಣಿಸುವಂತಹ ಸಾಧ್ಯತೆ ಇದೆಯಾ? ಮೋದಿ ಸರ್ಕಾರದಲ್ಲಿ ಪ್ರತಿಭೆ ಕೊರತೆ ಇದೆ ಅಂತ ಹೇಳೋದು ಅದರ ರಾಜತಾಂತ್ರಿಕತೆಯಲ್ಲಿ ಕಾಣಿಸ್ತಾ ಇದೆಯಾ? ಜೈಶಂಕರ್ ಅವರಿಗೆ ಸಾಧ್ಯವಾಗದನ್ನ ಶಶಿ ತರೂರ್ ಸಾಧಿಸೋದಿಕ್ ಸಾಧ್ಯನಾ? ತರೂರ್ ಅಂಥವರನ್ನ ವಿಶ್ವ ವೇದಿಕೆಯಲ್ಲಿ ನಿಲ್ಲುವಷ್ಟರ ಮಟ್ಟಿಗೆ ಮೋದಿ ಅವರನ್ನ ಅಸುರಕ್ಷತೆ ಕಾಡ್ತಾ ಇದೆಯಾ? ಜೈಶಂಕರ್ ಒಬ್ಬ ತಂತ್ರಜ್ಞನಿಗಿಂತ ಹೆಚ್ಚಾಗಿ ವಕ್ತಾರರಾಗಿರೋದು ಭಾರತಕ್ಕೆ ಹೊಡೆತ ಕೊಡ್ತಾ ಇದೆಯಾ? ಶಶಿ ತರೂರ್ ಅಲ್ಲದಿದ್ರೆ ಬಿಜೆಪಿಗೆ ವಿದೇಶಾಂಗ ಚತುರರಾಗಿ ಕಾಣುವಂತ ಇನ್ಯಾರಾದ್ರೂ ಇದ್ದಾರಾ? ಶಶಿ ತರೂರ್ ಪ್ರಧಾನಿ ಮೋದಿ ಅವರ ವಕ್ತಾರರೇ ಆಗ್ಬಿಟ್ಟಿರುವ ಹಾಗೆ ಕಾಣಿಸ್ತಾ ಇರುವಂತಹ ಇತ್ತೀಚಿನ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಸಾಧ್ಯತೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರನ್ನ ಬದಲಾಯಿಸಬಹುದು ಮತ್ತೆ ಶಶಿ ತರೂರ್ ಅವರನ್ನ ವಿದೇಶಾಂಗ ಸಚಿವರನ್ನಾಗಿ ಮಾಡಬಹುದು ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಇದು ಸಾಧ್ಯನಾ? ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಸಾಧ್ಯ ಇದೆ. ಆದ್ರೆ ಈ ವಿಷಯದಲ್ಲಿ ನಿಜವಾಗಿಯೂ ಏನಾಗಬಹುದು? ಇಲ್ಲಿ ನಾವು ಮುಖ್ಯವಾಗಿ ನೋಡ್ಬೇಕಾಗಿದ್ದು ಏನು ಅಂತ ಅಂದ್ರೆ, ಬಿಜೆಪಿ ಸರ್ಕಾರದಲ್ಲಿ ಪ್ರತಿಭೆಗಳ ಕೊರತೆ ಜಾಸ್ತಿನೇ ಇದೆ. ಮೋದಿ ಅವ್ರ ಬಳಿ ಸರಿಯಾದ ಕೆಲಸಕ್ಕೆ ಸರಿಯಾದಂಥ ವ್ಯಕ್ತಿ ಇದಾರಾ? ಇತ್ತೀಚೆಗಂತೂ ಶಶಿ ತರೂರ್ ನಮ್ಮಲ್ಲಿನ ಮಡಿಲ ಮಾಧ್ಯಮಗಳಲ್ಲಿ ದಿನಾನೂ ಮಿಂಚ್ತಾ ಇದ್ದಾರೆ. ಬಹುಶಃ ನರೇಂದ್ರ ಮೋದಿ ಅವರ ಹಾಗೇನೆ ತರೂರ್ ಕೂಡ ಈಗ ನಿತ್ಯ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಾಗಿನೇ ಜೈಶಂಕರ್ ಅವರನ್ನ ಬದಲಾಯಿಸಲಾಗುತ್ತಾ ಮತ್ತೆ ಶಶಿ ತರೂರ್ ಅವರನ್ನ ವಿದೇಶಾಂಗ ಸಚಿವರನ್ನಾಗಿ ನೇಮಿಸಲಾಗುತ್ತಾ ಅನ್ನುವಂಥ ಅನುಮಾನ ಕೂಡ ಶುರುವಾಗಿದೆ. ಆದ್ರೆ ಹೀಗಾಗೋದಿಕ್ ಸಾಧ್ಯನೇ ಇಲ್ಲ. ಮೋದಿ ಅವರು ಕಳೆದ 11 ವರ್ಷಗಳ ಆಡಳಿತದಲ್ಲಿ ಭಾರತವನ್ನ ವಿಶ್ವಗುರು ಅಂತ ಕರೆದಿದ್ದಾರೆ. ತಾನು ಭಾರತವನ್ನ ವಿಶ್ವಗುರು ಮಟ್ಟಕ್ಕೆ ಏರಿಸಿರೋದಾಗಿ ಅವರು ಬಿಂಬಿಸಿದ್ದಾರೆ. ಆದ್ರೆ ಪಾಕಿಸ್ತಾನದೊಂದಿಗೆ ಯುದ್ಧ ಮಾಡುವಾಗ ನಮಗೇನೇನಾಯ್ತು ಅದನ್ನ ಗಮನಿಸಿದ್ರೆ ವಿಶ್ವಗುರು ಸ್ಥಾನಮಾನ ಕುಸಿತಾ ಇದೆ ಅನ್ನೋದು ಕೂಡ ಕಾಣಿಸುತ್ತೆ. ಎಷ್ಟು ದೇಶಗಳು ನಮ್ಮನ್ನ ಬೆಂಬಲಿಸಿದ್ವು ಅನ್ನೋದನ್ನ ನಾವು ನೋಡಿದೀವಿ. ಎಷ್ಟು ದೇಶಗಳು ನಮ್ಮ ಸಹಾಯಕ್ಕೆ ಬಂದ್ವು ಅನ್ನೋದನ್ನ ನಾವು ನೋಡಿದೀವಿ. ಎಷ್ಟು ದೇಶಗಳು ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಂಡಿವೆ ಅನ್ನೋದು ಕೂಡ ನಮಗೆ ಅರ್ಥ ಆಗ್ಬಿಟ್ಟಿದೆ. ವಿಶ್ವಗುರು ಅನ್ನುವಂಥ ಒಂದು ತೋರಿಕೆ ಮಾಧ್ಯಮಗಳ ಸೃಷ್ಟಿನೇ ಹೊರತು ಇದು ನಿಜವಾಗಿಯೂ ರಾಷ್ಟ್ರೀಯ ಸತ್ಯ ಅಲ್ಲ, ವಾಸ್ತವ ಬೇರೆ ಇದೆ. ಈಗ ಮೋದಿ ಜೈಶಂಕರ್ ಅವರನ್ನ ವಜಾಗೊಳಿಸಿದ್ರೆ ಈ ಸತ್ಯವನ್ನ ಅವರು ಕೂಡ ಒಪ್ಕೊಂಡಾಗ ಆಗ್ಬಿಡುತ್ತೆ. ಹಾಗಾಗಿ ಜೈಶಂಕರ್ ಅವರನ್ನ ಹುದ್ದೆಯಿಂದ ತೆಗೆಯುವಂತ ಸಾಧ್ಯತೆ ಬಹಳ ಅಂದ್ರೆ ಬಹಳ ಕಡಿಮೆ ಅಂತಾನೆ ಹೇಳ್ಬಹುದು. ಇನ್ನು ಎರಡನೇದಾಗಿ, ಜೈಶಂಕರ್ ಅವರನ್ನ ವಜಾಗೊಳಿಸಿ ಕಾಂಗ್ರೆಸ್ನಿಂದ ಶಶಿ ತರೂರ್ ಅವರನ್ನ ಕರೆತಂದು ಕೂರಿಸ್ಬಿಟ್ರೆ ಬಿಜೆಪಿ ಒಳಗೆ ಆ ಸ್ಥಾನಕ್ಕಾಗಿ ಯಾವ ಅರ್ಹರೂ ಇಲ್ಲ ಅಂತ ಅವರೇ ಒಪ್ಕೊಂಡಾಗ ಆಗತ್ತೆ. ಕಷ್ಟದ ಕಾಲದಲ್ಲಿ ಮೋದಿ ಅವರು ಕಾಂಗ್ರೆಸ್ ಜನರ ಕಡೆಗೆ ನೋಡ್ಬೇಕಾಗಿ ಬಂತು ಅನ್ನುವಂಥ ಸ್ಥಿತಿ ತಲೆದೂರುತ್ತೆ. ಅವರಿಗೆ ತಮ್ಮದೇ ಪಕ್ಷದಲ್ಲಿ ಯಾರೂ ಸಿಗದೆ ಕಡೆಗೆ ಕಾಂಗ್ರೆಸ್ ಕಡೆಗೆ ಅವ್ರು ನೋಡ್ಬೇಕಾಯ್ತು ಅನ್ನುವಂಥ ಮಾತು ಕೂಡ ಬರೋ ಹಾಗಾಗತ್ತೆ. ಇದರಿಂದಾಗಿಯೂ ಮೋದಿ ಇಂಥದೊಂದು ನಿರ್ಧಾರ ತೆಗೆದುಕೊಳ್ಳುವಂಥ ಸಾಧ್ಯತೆ ಕಡಿಮೆ. ಹಾಗೆ ತರೂರ್ ಅವರನ್ನ ಏನಾದ್ರೂ ತಂದ್ರೆ ತಮ್ಮ ಆಡಳಿತದ 11ನೇ ವರ್ಷದಲ್ಲಿ ಮೋದಿ ಅತ್ಯಂತ ತಪ್ಪು ಸಂದೇಶವನ್ನ ನೀಡಿದಾಗ ಆಗತ್ತೆ. ಆದ್ರಿಂದ ತಾರ್ಕಿಕವಾಗಿ ನಾವಿದನ್ನ ಹೇಳೋದಾದ್ರೆ ನರೇಂದ್ರ ಮೋದಿ ಅವರು ಶಶಿ ತರೂರ್ ಅವರನ್ನ ಜೈಶಂಕರ್ ಅವ್ರ ಜಾಗಕ್ಕೆ ತರಲಾರು.
ಇನ್ನು ನಿಜವಾಗಿಯೂ ಬಿಜೆಪಿ ಪ್ರತಿಭೆಗಳ ಕೊರತೆಯನ್ನು ಎದುರಿಸ್ತಾ ಇದೆಯಾ? ಇಲ್ಲಿ ಸರಿಯಾದ ಕೆಲಸಕ್ಕೆ ಸರಿಯಾದ ಜನ ಇದ್ದಾರಾ? ವಿವಿಧ ಸಚಿವಾಲಯಗಳಿಗೆ ಅವ್ರ ಬಳಿ ಪರ್ಯಾಯ ಇದೆಯಾ? ಮೋದಿ ಅವ್ರ ಬಳಿ ಅವರಿಗಿಂತ ದಕ್ಷರಾದವ್ರು ಯಾರಾದರೂ ಇದ್ದಾರಾ? ಇಡೀ ಬಿಜೆಪಿನೇ ತನ್ನಲ್ಲಿರೋರ್ಗಿಂತ ದಕ್ಷರಲ್ಲದವರನ್ನ ನೇಮಿಸಿಕೊಳ್ಳದಂಥ ಒಂದು ವಿಚಿತ್ರ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡಿದೆಯಾ? ಯಾಕಂದ್ರೆ ಅವ್ರು ಸ್ಪರ್ಧೆಯನ್ನ ಬಯಸೋದಿಲ್ಲ, ಅವರಷ್ಟು ದಕ್ಷನಲ್ಲದ ವ್ಯಕ್ತಿಯನ್ನ ಅವ್ರು ತಂದು ಕೂರಿಸ್ಕೊಳ್ತಾರೆ. ಈ ರೀತಿ ಒಬ್ರು ತನಗಿಂತ ಅದಕ್ಷರನ್ನ, ಆ ಅದಕ್ಷ ತನಗಿಂತ ಅದಕ್ಷರನ್ನ ಅವರು ಇನ್ನೂ ಹದಗೆಟ್ಟವರನ್ನ ನೇಮಿಸ್ಕೊಳ್ತಾ ಇಡೀ ಬಿಜೆಪಿನ ಅದಕ್ಷರ ಕೂಟ ಆಗ್ಬಿಟ್ಟಿದೆ. ಈಗ ಇಡೀ ಬಿಜೆಪಿ ಸರ್ಕಾರನೇ ಅದಕ್ಷರ ಸರ್ಕಾರವಾಗಿ ಮಾರ್ಪಟ್ಟಿದೆ ಅಂತ ಹೇಳ್ತಾರೆ ಹಿರಿಯ ಪತ್ರಕರ್ತ ಸುಜಿತ್ ನಾಯರ್. 2024ರ ಚುನಾವಣೆಗೆ ಪ್ರಚಾರ ಮಾಡುವಾಗ ಮೋದಿಯವರು ಮೋದಿ ಕಿ ಗ್ಯಾರಂಟಿ ಅನ್ನುವಂಥ ಘೋಷಣೆಯ ಪ್ರಚಾರವನ್ನ ಮಾಡ್ತಾರೆ. ಅಂದ್ರೆ ಇದರ ಅರ್ಥ ಏನು? ತಾನು ಮಾತ್ರನೇ ಗ್ಯಾರಂಟಿ ನೀಡಬಲ್ಲ ಮತ್ತೆ ಜನರು ನಂಬಬಲ್ಲಂತ ಏಕೈಕ ವ್ಯಕ್ತಿಯಾಗಿದ್ದೀನಿ ಅಂತ ಅವರೇ ತಮ್ಮ ಬಗ್ಗೆ ಭಾವಿಸ್ಕೊಂಡ್ ಬಿಟ್ಟಿದ್ದಾರೆ ಅನ್ನೋದನ್ನೇ ಅದು ಸೂಚಿಸುತ್ತೆ. ಅಂದ್ರೆ ತನಗಿಂತ ದೊಡ್ಡವರು ಯಾರು ಇಲ್ಲ ಅಂತ ಅವರೇ ನಂಬ್ಕೊಂಡ್ ಬಿಟ್ಟಿದ್ದಾರೆ, ಉಳಿದವರೆಲ್ಲ ತನಗಿಂತನೂ ಕಡಿಮೆ ಅಂತ ಅವರೇ ಭಾವಿಸ್ಬಿಟ್ಟಿದ್ದಾರೆ. ಮತ್ತೆ ಅದೇ ಅವ್ರ ಪಕ್ಷದ ಮತ್ತೆ ಅವ್ರ ಸರ್ಕಾರದ ವಾಸ್ತವತೆ ಕೂಡ ಆಗಿರಬಹುದಾ? ಅದೇ ನಿಜ ಆಗಿದ್ರೆ ಪತನದ ರೇಖೆಗಳು ಮುಂದಿನ 5-6 ವರ್ಷಗಳಲ್ಲಿ ನಮಗೆ ಕಾಣ್ತವೆ. ಹೊಸಬರಾಗಿದ್ದಾಗ ಆಗಷ್ಟೇ ಕೆಲಸ ಶುರು ಮಾಡಿದಾಗ ಮೊದಲು ಕೆಲ ವರ್ಷಗಳು ಅದ್ಭುತವಾಗಿರ್ತವೆ, ಎಲ್ಲವೂ ಅನುಕೂಲಕರವಾಗಿಯೇ ಇರುತ್ತೆ. ಬಿಜೆಪಿ ಈ ದೇಶದಲ್ಲಿ ತನಗೆ ಪೂರಕವಾದ ಹಾಗೆ ಪರವಾದ ಮಾಧ್ಯಮವನ್ನು ಹೊಂದಿರೋದ್ರಿಂದ ಅವರು ಮಾಡಿದಂಥ ಎಲ್ಲವನ್ನ ಪ್ರಶಂಸಿಸಲಾಗಿದೆ, ಈಗಲೂ ಪ್ರಶಂಸಿಸಲಾಗ್ತಾ ಇದೆ. ಆದ್ರಿಂದ ನಾವು ವಿಶ್ವಗುರು ಆಗಿದ್ದೀವಿ, ವಿಶ್ವದ ಅತ್ಯಂತ ಜನಪ್ರಿಯ ರಾಷ್ಟ್ರಗಳಲ್ಲಿ ಒಂದು ಅಂತ ಕೂಡ ಬಿಂಬಿತ ಆಗಿದ್ದೀವಿ. ಎಲ್ಲಾನು ಬಹಳ ಅಚ್ಚುಕಟ್ಟಾಗಿ ಹೆಣೆಯಲಾದಂಥ ಕತೆಗಳೇ ಆಗಿವೆ ಇವು. ಮತ್ತೆ ಜನರದನ್ನೆಲ್ಲ ನಂಬುವಂತೆ ಮಾಡಲಾಗಿದೆ. ನಂಬದವರನ್ನ ಹಾಗೆ ಪ್ರಶ್ನೆ ಮಾಡೋರನ್ನ ಹಣೆಯಲಾಗಿದೆ, ಹಣೆಯಲಾಗ್ತಾ ಇದೆ. ಒಂದು ದೊಡ್ಡ ಪ್ರಭಾವ ವಲಯವನ್ನ ಸೃಷ್ಟಿ ಮಾಡಿಕೊಳ್ಳಲಾಗಿದೆ. ಮೊನ್ನೆ ಪ್ರಧಾನಿಯವರು ಘಾನಾಕ್ ಹೋದ್ರು. ಅಲ್ಲಿಂದ ಏನ್ ಬಂತು? ಘಾನಾದ ಸಂಸತ್ತಿನಲ್ಲಿ ಪ್ರಧಾನಿ ಮೋದಿಯವರ ಭೇಟಿ, ಅಲ್ಲಿನ ಸಂಸದರು ಭಾರತೀಯ ಉಡುಪಿನಲ್ಲಿ ಮಿಂಚುತ್ತಾ ಇದ್ರು. ಈ ಮೂಲಕ ಅವರೆಲ್ಲರೂ ಭಾರತಕ್ಕೆ ಪ್ರಧಾನಿ ಮೋದಿ ಅವರಿಗೆ ಗೌರವವನ್ನ ಸೂಚಿಸಿದ್ರು. ಪ್ರಧಾನಿ ಮೋದಿ ಅವ್ರನ್ನೆಲ್ಲ ನಗಿಸಿದ್ರು ಅಂತ ಇಲ್ಲಿ ಬಹಳ ದೊಡ್ಡದಾಗಿ ಪ್ರಚಾರ ಮಾಡಿದ್ರು. ಆದ್ರೆ ನಮ್ಮ ಪ್ರಧಾನಿಯವರು ಘಾನಾಕ್ ಹೋದ್ರೆ ಅಲ್ಲಿ ಮುಖ್ಯ ಆಗ್ಬೇಕಾಗಿದ್ದು ಇಂಥ ವಿಷಯಗಳ. ಅಲ್ಲಿನ ಸಂಸದರು ನಮ್ಮ ದೇಶದ ಶೈಲಿಯ ಉಡುಪನ್ನ ಧರಿಸಿದ್ರು ಅನ್ನೋದು ನಮ್ಮ ದೇಶದ ಪಾಲಿಗೆ ರಾಜತಾಂತ್ರಿಕ ಗೆಲುವಾಗತ್ತಾ? ಏನ್ ನಡೀತಾ ಇದೆ ಇದೆಲ್ಲ? ಭಾರತದಂಥ ದೊಡ್ಡ ಪ್ರಜಾಪ್ರಭುತ್ವದ ಪ್ರಧಾನಿ ಇನ್ನೊಂದು ದೇಶಕ್ಕೆ ಹೋದ್ರೆ ಇಂಥ ವಿಷಯಗಳಲ್ಲಿ ಚರ್ಚೆ ಆಗ್ಬೇಕಾ? ತಿಂಗಳಿಗೊಂದರಂತೆ ಪ್ರಧಾನಿ ಮೋದಿಯವರು ವಿದೇಶ ಪ್ರವಾಸ ಮಾಡ್ತಾ ಇದ್ರೆ ಈ ವಿದೇಶಾಂಗ ಸಚಿವರಿಗೆ ಕೆಲಸನೇ ಇಲ್ಲ ಅನ್ನುವಂತೆ ಪ್ರಧಾನಿಯವರು ಒಂದಾದ ಮೇಲೊಂದು ದೇಶಕ್ಕೆ ಹೋಗ್ತಾನೆ ಇದ್ದಾರೆ. ಆದ್ರೆ ಏನ್ ಪ್ರಯೋಜನ ಆಗ್ತಿದೆ? ಇದರಿಂದ ಭಾರತಕ್ಕೆ ಏನ್ ಸಿಕ್ಕಿದೆ? ನಿರ್ಣಾಯಕ ಸಂದರ್ಭಗಳಲ್ಲಿ ಯಾವ ದೇಶ ನಮ್ಮ ಜೊತೆಗೆ ನಿಲ್ತಾ ಇದೆ? ಈ ಡ್ರೆಸ್ಸು, ನಗು, ಫೋಟೋ, ತಮಾಷೆ ಎಲ್ಲವನ್ನು ಮೀರಿ ನಿಜವಾದ ರಾಜತಾಂತ್ರಿಕ ಕೆಲಸ ಆಗೋದು ಯಾವಾಗ?
ಈ ಪೊಳ್ಳತನದ ಹಿಂದಿನ ವಾಸ್ತವ ಇದ್ದಕ್ಕಿದ್ದ ಹಾಗೆ ನಮಗದರ ಕೊಳಕ್ ಸತ್ಯವನ್ನ ತೋರಿಸಿದೆ. ಆರ್ಥಿಕ ಬಿಕ್ಕಟ್ಟು ಸಂಭವಿಸುತ್ತೆ, ವ್ಯಾಪಾರ ಬಿಕ್ಕಟ್ಟು ಸಂಭವಿಸುತ್ತೆ, ಕೈಗಾರಿಕಾ ಬಿಕ್ಕಟ್ಟು ಸಂಭವಿಸುತ್ತೆ. ಮೂಲ ಸೌಕರ್ಯದ ವಿಷಯಕ್ಕೆ ಬಂದ್ರೆ ಬಣ್ಣ ಬಯಲಾಗುವಷ್ಟಿದೆ. ನಮ್ಮ ರೈಲ್ವೆ ಸ್ಥಿತಿ ಎಂಥದ್ದು ಅನ್ನೋದು ಕಣ್ಣಿಗೆ ಹೊಡಿತಾ ಇದೆ. ಹಾಗಾಗಿ ನಾವು ಬಿಕ್ಕಟ್ಟನ್ನ ಕಂಡಾಗ, ಬಿಕ್ಕಟ್ಟನ್ನ ಎದುರಿಸಿದಾಗ ಬಿರುಕುಗಳು ಕಾಣುತ್ತವೆ. ಆದ್ರೆ ದುರಾದೃಷ್ಟಕರ ಸಂಗತಿ ಏನು ಅಂತ ಅಂದ್ರೆ, ಈ ಜನರ ಗುಂಪಿನ ಬದಲಿಗೆ ಹೆಚ್ಚು ದಕ್ಷರಾಗಿರುವ ಬೇರೆಯವರನ್ನ ತರೋದಿಕ್ಕೆ ನಮ್ಮಲ್ಲಿ ಸಾಕಷ್ಟು ಪ್ರತಿಭೆಗಳು ಇವೆಯಾ ಅನ್ನೋದು. ಒಂದು ಕಾಲದಲ್ಲಿ ದಿವಂಗತ ಅರುಣ್ ಜೇಟ್ಲಿ ಅವರು ಎರಡಕ್ಕಿಂತ ಹೆಚ್ಚು ಸಚಿವಾಲಯಗಳನ್ನ, ಎರಡು ಪ್ರಮುಖ ಸಚಿವಾಲಯಗಳಾದಂಥ ಹಣಕಾಸು ಮತ್ತೆ ರಕ್ಷಣೆಯನ್ನ ನಿರ್ವಹಿಸ್ತಾ ಇದ್ರು. ಪ್ರಮುಖ ಖಾತೆಗಳಿಗೆ ಬಹುಮಂತ್ರಿಗಳನ್ನು ನೇಮಿಸೋದ್ರ ಬಗ್ಗೆ ಬಿಜೆಪಿಗೆ ಯಾಕೆ ಮನಸ್ಸಿರಲಿಲ್ಲ? ಯಾಕದು ಸಂಪ್ರದಾಯವಾಗಿತ್ತು? ಅವರು ಈ ಖಾತೆಗಳನ್ನ ಬೇರೆ ಯಾರೂ ನಿರ್ವಹಿಸಬಾರ್ದು ಅಂತ ಬಯಸಿದ್ರೆ ಅಥವಾ ಈ ಖಾತೆಗಳನ್ನ ನಿರ್ವಹಿಸೋದಕ್ಕೆ ಬೇರೆ ಯಾರೂ ಇಲ್ಲ ಅನ್ನೋದು ಕಾರಣ ಆಗಿತ್ತ? ಇಲ್ಲಿ ಇನ್ನೊಂದು ಪ್ರಮುಖ ಅಂಶವನ್ನ ಗಮನಿಸಬೇಕು. ಎಸ್ ಜೈಶಂಕರ್ ಅವರು ಅಮೆರಿಕಕ್ಕೆ ಹೋದ್ರು. ಅವ್ರ ಭೇಟಿಯ ಉದ್ದೇಶ ಮುಖ್ಯವಾಗಿ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಕದನ ವಿರಾಮ ತರೋದಕ್ಕೆ ವ್ಯಾಪಾರ ಬೆದರಿಕೆಯನ್ನ ಹಾಕ್ಲಾಯ್ತು ಅನ್ನುವಂಥ ಹೇಳಿಕೆಯನ್ನ ನಿರಾಕರಿಸೋದಾಗಿತ್ತು. ಟ್ರಂಪ್ ಮೇನಿಂದ ಜುಲೈವರೆಗೆ ಇದನ್ನು ಹೇಳ್ತಾನೆ ಇದ್ರು. ನಾವು ಮೇ ತಿಂಗಳಲ್ಲಿ ಅಲ್ಲಿಗೆ ಹೋಗಿ ಇದು ಸರಿಯಲ್ಲ ಅಂತ ಜಗತ್ತಿಗೆ ಹೇಳ್ಬೇಕಿತ್ತು. ಟ್ರಂಪ್ ಹೇಳ್ತಾ ಇರೋದು ಸುಳ್ಳು ಅನ್ನೋದನ್ನ ಮೇ ತಿಂಗಳಲ್ಲೇನೆ ಹೇಳ್ಬೇಕಾಗಿತ್ತು. ಟ್ರಂಪ್ ಇದನ್ನ ಜಗತ್ತಿಗೆ ಹೇಳ್ದಾಗ್ಲೆಲ್ಲ ನಾವು ನಮ್ಮ ನಿಲುವನ್ನ ಅಷ್ಟೇ ಒತ್ತಿ ಹೇಳ್ಬೇಕಾಗಿತ್ತೆ ಹೊರತು ಎಲ್ಲಾ ಪಕ್ಷದ ಪ್ರತಿನಿಧಿಗಳ ನಿಯೋಗವನ್ನ ಕಳಿಸೋ ಮೂಲಕ ಅಲ್ಲ. ಆದ್ರೆ ಈಗ ನಾವೆಲ್ಲಾ ಮುಗಿದ ಮೇಲೆ ಮಾತಾಡ್ತಾ ಇದ್ದೀವಿ.
On Saturday, my administration helped broker a full and immediate ceasefire, I think a permanent one, between India and Pakistan, ending a dangerous conflict of two nations with lots of nuclear weapons. My administration successfully brokered a historic ceasefire to stop the escalating violence between India and Pakistan. And I used trade to a large extent to do it. I said, fellas, come on, let's make a deal. Let's do some trading. But I stopped the war between Pakistan and India. This man was extremely influential in stopping it from the Pakistan side, Modi from the India side, and others. And they were going at it, and they're both nuclear countries. I got it stopped. I don't think I had one story. Did I have one story written about it? I stopped the war between two major nations, major nuclear nations. I don't think I had a story written about it, but that's okay. You know why? The people know.
ಇದು ನಿಜವಾಗಿಯೂ ಅರ್ಥಪೂರ್ಣವಾಗಿದೆಯಾ? ಇದು ಸಂವಹನ ದೋಷ ಅಲ್ವಾ? PR ದೋಷ ಅಲ್ವಾ ಇದು? ಟ್ರಂಪ್ ಏನ್ ಹೇಳ್ಬೇಕಾಗಿತ್ತು ಅವ್ರು ಅದನ್ನ ಹೇಳಿ ಮುಗಿಸ್ಬಿಟ್ರು, ಆದ್ರೆ ಅಚ್ಚನ್ನ ಒತ್ತು ಬಿಟ್ಟಿದ್ದಾರೆ. ಆದ್ರೆ ನಾವ್ ಈಗ ಕುಳಿತುಕೊಂಡು ವ್ಯಾಪಾರ ಒಪ್ಪಂದಗಳಿಂದಾಗಿ ಯಾವುದೇ ಕದನ ವಿರಾಮ ನಡೀಲಿಲ್ಲ ಅಂತ ಬೊಬ್ಬೆ ಹೊಡಿತಾ ಇದ್ದೀವಿ. ಈ ಯಾವ ಮಾತುಗಳನ್ನು ಕೂಡ ಈಗ ಜಗತ್ತು ಕೇಳಿಸ್ಕೊಳ್ಳೋದಿಲ್ಲ. ಯಾಕಂತಂದ್ರೆ ಟ್ರಂಪ್ ಈಗಾಗಲೇ ಪ್ರಪಂಚದ ಮುಂದೆ ಎಲ್ಲವನ್ನ ಹೇಳಿ ಅದರ ಕಿವಿ ತುಂಬಿಬಿಟ್ಟಿದ್ದಾರೆ. ಈಗಾಗಲೇ ಜಗತ್ತು ಅದನ್ನು ನಂಬಿದೆ. ನಾವು ತುಂಬಾ ತಡವಾಗಿ ಎಚ್ಚರಗೊಂಡಿದ್ದೀವಿ.
ಎಸ್ ಜೈಶಂಕರ್ ಅವರು ತಮ್ಮ ಮಾತಿನ ಮೂಲಕ ಅವರನ್ನ ಸುಮ್ಮನಾಗಿಸಿದ್ರು, ಇವರಿಗೆ ತಿರುಗೇಟನ್ನ ಕೊಟ್ರು ಅಂತ ಬಿಜೆಪಿ ನಾಯಕರು, ಅವ್ರ ಬೆಂಬಲಿಗರು ಹಾಗೆ ಅದರ IT cell ಸಣ್ಣ ಪುಟ್ಟ ವಿಡಿಯೋ ತುಣುಕುಗಳನ್ನ ಪ್ರಚಾರ ಮಾಡ್ತಾನೆ ಇರ್ತಾರೆ. ಟ್ರಂಪ್ ಪ್ರಮಾಣ ವಚನಕ್ಕೆ ಜೈಶಂಕರ್ ಅವರಿಗೆ ಮೊದಲ ಸಾಲಿನಲ್ಲಿ ಆಸನವನ್ನ ನೀಡಲಾಯಿತು ಅನ್ನೋದೇ ಭಾರತದ ಮಡಿಲ ಮೀಡಿಯಾಗಳಲ್ಲಿ ದೊಡ್ಡ ಸುದ್ದಿ ಆಯಿತು. ಜೈಶಂಕರ್ ಅವರು ಭಯಂಕರ ಚಾಣಾಕ್ಷ ಅಂತ ಬಿಂಬಿಸಲಾಯಿತು. ಅವರು ಬುದ್ಧಿವಂತ, ಚಾಣಾಕ್ಷ ಎಲ್ಲಾನು ಆಗಿರ್ಲೇಬೇಕು, ಇಲ್ಲದೇ ಇದ್ರೆ ಅವರು ಮೊದಲು ದೇಶದ ವಿದೇಶಾಂಗ ಕಾರ್ಯದರ್ಶಿ ಆಗ್ತಾ ಇರಲಿಲ್ಲ. ಆದ್ರೆ ಪ್ರಶ್ನೆ ಇರೋದು ಅವ್ರ ಬುದ್ಧಿವಂತಿಕೆ, ಈ ಚಾಣಾಕ್ಷತನ ದೇಶಕ್ಕೆ ಎಷ್ಟು ಪ್ರಯೋಜನಕ್ಕೆ ಬರ್ತಾ ಇದೆ ಅನ್ನೋದು. ಅದು ನಿರ್ಣಾಯಕ ಸಂದರ್ಭಗಳಲ್ಲಿ ಇತರ ಬಲಾಢ್ಯ ದೇಶಗಳು ನಮ್ಮ ಜೊತೆಗೆ ನಿಲ್ಲುವ ಹಾಗೆ ಮಾಡುವಲ್ಲಿ ಯಾಕೆ ಯಶಸ್ವಿ ಆಗ್ತಾ ಇಲ್ಲ ಅನ್ನೋದು ಇಲ್ಲಿ ಮುಖ್ಯ ಆಗತ್ತೆ. ಜೈಶಂಕರ್ ಅವರನ್ನ ಹಾಡಿ ಹೊಗಳ್ತಾ ಇದ್ದಂಥ ಬಿಜೆಪಿ IT cell ಈಗ ಕಾಂಗ್ರೆಸ್ನ ಶಶಿ ತರೂರ್ ಅವರನ್ನ ಹಾಡಿ ಹೊಗಳಬೇಕಾದಂಥ ಪರಿಸ್ಥಿತಿ ಯಾಕೆ ಬಂದಿದೆ? ಮೋದಿಜಿಯವರು ತಮ್ಮ ರಾಜಕೀಯ ಜೀವನದುದ್ದಕ್ಕೂ ಪ್ರಧಾನಿಯಾಗಿ ಇಷ್ಟು ವರ್ಷದುದ್ದಕ್ಕೂ ದೂರ್ತಾ ಬಂದಿದ್ದಂತಹ ಕಾಂಗ್ರೆಸ್ನ ನಾಯಕನ ಮಾತುಗಳ ವಿಡಿಯೋಗಳನ್ನ ಈಗ ಬಿಜೆಪಿ ನಾಯಕರು ಹಾಗೆ ಅದರ IT cell share ಮಾಡಬೇಕಾಗಿ ಬಂದದ್ದು ಯಾಕೆ ಅಂದ್ರೆ, ನಮ್ಮ ದೇಶದ ಸಂವಹನದ ವಿಷಯದಲ್ಲಿ ನಾವು ವಿಫಲರಾಗಿದ್ದೀವಿ. ಆದ್ರಿಂದ ಈ ನಿರ್ದಿಷ್ಟ ವೈಫಲ್ಯಕ್ಕೆ ವಿದೇಶಾಂಗ ಸಚಿವಾಲಯವನ್ನೇ ನಾವೆಲ್ಲ ಹೊಣೆ ಮಾಡಬೇಕು. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.